ಹಿಂದೂಗಳ ಕೊಲೆ ಯಾಕಾಗುತ್ತೆ? ಇದು ಸರ್ಕಾರಕ್ಕೂ ಗೊತ್ತು. ಮುಸಲ್ಮಾನರ ಕೊಲೆ ಯಾಕಾಗಲ್ಲ? ಮಸೀದಿ ಎದುರಿಗೆ ಸಾಯಂಕಾಲ ಏಳು ಗಂಟೆಗೆ ಲಾಂಗ್ ಹಿಡ್ಕೊಂಡು ಕುತ್ತಿಗೆಯನ್ನು ಕಡಿದು ಅಲ್ಲಿ ಹೆಣ ಬಿದ್ದರಂಥ ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ನಮಾಜ್ ಮಾಡ್ತಿದ್ರು ಅನ್ನೋಂಥ ಮಾತು ನೋವಿಂದ ಅವ್ರು ಹೇಳ್ತಾ ಇದ್ದಾರೆ. ನಾನು ಯಾವುದೂ ಇಲ್ಲಿ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಇದು ಸರ್ಕಾರ ಗಮನಿಸಬೇಕು ಇದನ್ನು. ಹಿಂದೂಗಳ ಕೊಲೆ ಯಾಕಾಗತ್ತೆ? ಮುಸಲ್ಮಾನರ ಕೊಲೆ ಯಾಕಾಗಲ್ಲ? ಮುಸಲ್ಮಾನರ ಕೊಲೆ ಯಾಕಾಗಲ್ಲ? ಹಿಂದೂಗಳ ಕೊಲೆ ಆದ ತಕ್ಷಣ ನಾವೊಂದಿಷ್ಟು ಪ್ರತಿಭಟನೆಗಳು ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ, ಇದು ಸರ್ಕಾರಕ್ಕೂ ಗೊತ್ತು. ಮತ್ತು ಇದನ್ನು ಹಿಂದೂ ಮುಸ್ಲಿಂ ಅಂತ ತರಬೇಡಿ ಅನ್ನೋಂಥ ಮಾತುಗಳನ್ನು ಕೆಲವು ವ್ಯಕ್ತಿಗಳು ಹೇಳ್ತಾ ಇರೋದು, ಮಂತ್ರಿಗಳು ಹೇಳ್ತಾ ಇರೋದು ನಾನು ಪತ್ರಿಕೆಗಳಲ್ಲಿ ನೋಡಿದೆ. ಹಿಂದೂ ಮುಸ್ಲಿಂ ತರಬೇಡಿ ಅಂತಂತ ಅಂದ್ಕೊಂಡು ಅವ್ರ ಕುಟುಂಬದವ್ರು ಹೇಳಿದ್ರೆ, ಪ್ರಾರಂಭ ನಾನು ಯತ್ನಾಳವರು ಒಳಗಡೆ ಹೋಗ್ತಿದ್ದಂಗೆ ಆರಂಭದಿಂದನೇ ಅವ್ರ ಬಾಯಲ್ಲಿ ಬಂದಿದ್ದು ಯತ್ನಾಳವರ ಜೊತೆಗಿದ್ದಂಥ ಫೋಟೋ ತೋರ್ ಹಿಂದೂ ಯುವಕನ ಕೊಲೆ ಮಾಡಿದ್ದಾರೆ, ಮುಸಲ್ಮಾನ್ ಅವಳು ಯಾಕೆ ಅವಳು ಕೊಲೆ ಮಾಡಲಿಲ್ಲ? ಅವ್ರ ಮನಸ್ಸಿನಲ್ಲಿರೋಂಥ ಭಾವನೆಗಳ ಬಗ್ಗೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಏನೋ ನಾವು ಹೇಳಬೇಕು ತೋಚ್ತಾ ಇಲ್ಲ. ಇದರ ವಿರುದ್ಧ ಇಡೀ ಹಿಂದೂ ಸಮಾಜ ಜಾಗೃತಿ ಆಗೋಕ್ಕಿಂತ ಮುಂಚೆನೇ ಅವ್ರಿಗೆ ಕಠಿಣ ಶಿಕ್ಷೆ ಆ ಹುಡುಗಿಗೆ ಮತ್ತು ಈ ರೀಲಿಂಗ್ಸ್ ಮಾಡಿಕೊಂಡು ಲಾಂಗ್ ಹಿಡ್ಕೊಂಡು ಕೊಲೆ ಮಾಡಿರೋಂಥ ಆ ಮುಸಲ್ಮಾನ್ ಯುವಕನಿಗೆ, ಮುಸಲ್ಮಾನ್ ಯುವತಿಗೆ, ಮುಸಲ್ಮಾನ್ ಯುವ ಯುವಕನಿಗೆ ಇಬ್ಬರಿಗೂ ಕೂಡ ಕಠಿಣ ಶಿಕ್ಷೆ ಆಗೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಹರಿಸಬೇಕು. ಇದು ಮೊದಲನೇದು.